ಕೊಂಡೇನಹಳ್ಳಿ ಗ್ರಾಮದಲ್ಲಿ ಎಲ್ಲ ಸಮುದಾಯಗಳಿಂದ ನನಗೆ ಮತ, ಶಾಸಕ ಎಸ್.ಎನ್.ನಾರಾಯಣ ಸ್ವಾಮಿ ಹರ್ಷ. E five news ಗೆ ಸ್ವಾಗತ. ಕೊಂಡೇನಹಳ್ಳಿ ಚಿಕ್ಕ ಗ್ರಾಮವಾದರೂ ಸಹ ನನಗೆ ಪ್ರತಿ ಚುನಾವಣೆಯಲ್ಲಿ ಮತ ನೀಡಿ ಬೆಂಬಲಿಸಿದ್ದೀರಿ. ಅದೇ ರೀತಿ ನಾನು ಸಹ ಈ ಗ್ರಾಮದ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿರುವುದಾಗಿ ಶಾಸಕ ಎಸ್.ಎನ್.ನಾರಾಯಣ ಸ್ವಾಮಿ ತಿಳಿಸಿದರು. ಬಂಗಾರಪೇಟೆ ತಾಲೂಕು ಆಲಂಬಾಡಿ ಜ್ಯೋತಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಂಡೇನಹಳ್ಳಿ ಗ್ರಾಮದಲ್ಲಿ ಶಾಸಕರ ಪ್ರಗತಿ ಕಾಲೋನಿ ಯೋಜನೆ ಅನುದಾನದಡಿ ಹೈಮಾಸ್ಟ್ ವಿದ್ಯುತ್ ದೀಪ ಉದ್ಘಾಟನೆ ಹಾಗೂ ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೊಂಡೇನಹಳ್ಳಿಯಿಂದ ಉಕ್ಕುಂದ, ಉಕ್ಕುಂದದಿಂದ ಬೂದಿಕೋಟೆ ಕೆರೆಯವರೆಗೆ ರಸ್ತೆ ಅಭಿವೃದ್ಧಿಗೆ ಶಂಕುಸ್ಥಾಪನೆ ಕಾರ್ಯಕ್ರಮ ನೆರವೇರಿಸಿ ಅವರು ಮಾತನಾಡಿದರು. ಮೊದಲು ಈ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇರಲಿಲ್ಲ. ನಾನು ಶಾಸಕನಾದ ಮೇಲೆ ಈ ಹಳ್ಳಿಯ ರಸ್ತೆಗೆ ಡಾಂಬರೀಕರಣ ಆಗಿದೆ. ಗ್ರಾಮದಲ್ಲಿ ಸಿಮೆಂಟ್ ರಸ್ತೆಗಳು ನಿರ್ಮಾಣ ಆಗಿದೆ. ಹೈಮಾಸ್ಟ್ ವಿದ್ಯುತ್ ದೀಪ ಅಳವಡಿಸಲಾಗಿದೆ. ಸರ್ಕಾರಿ ಬಸ್ಸಿನ ಅನುಕೂಲ ಮಾಡಲಾಗಿದೆ. ಅಂಬೇಡ್ಕರ್ ಭವನ, ಶುದ್ಧ ನೀರಿನ ಘಟಕ, ಸೊಸೈಟಿ, ಹೀಗೆ ನೀವು ಕೇಳಿದ ಕೆಲಸ ಮಾಡಿಕೊಟ್ಟಿದ್ದೇನೆ. ಮುಂದೆಯೂ ಸಹ ಈ ಗ್ರಾಮದ ಅಭಿವೃದ್ಧಿಗೆ ಬದ್ಧನಾಗಿದ್ದೇನೆ ಅಂತ ತಿಳಿಸಿದರು. ಕೊಂಡೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ವಿಎಸ್ಎಸ್ಎನ್ ನಿರ್ದೇಶಕ ಸುರೇಶ್, ಬೂದಿಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಆರ್ ಮಂಜುನಾಥ್, ಮುಖಂಡರುಗಳಾದ ಎ ಬಾಬು, ನತ್ತಬೆಲೆ ಎಂ ರಮೇಶ್, ಜಂಜನಹಳ್ಳಿ ನಾರಾಯಣಸ್ವಾಮಿ, ಮುನಿಶಾಮಿ ಶೆಟ್ಟಿ, ನರೇಶ್ ಸೇರಿದಂತೆ ಇತರ ಮುಖಂಡರು, ಗ್ರಾಮಸ್ಥರು ಭಾಗಿಯಾಗಿದ್ದರು. Tumatagere Shivaraju M, E five news, Bangarapete.
ಬಹುದಿನಗಳ ಬೇಡಿಕೆ ಆಗಿರ್ತಕ್ಕಂಥ ಹೈಮಾಸ್ ದೀಪದ ಉದ್ಘಾಟನೆ ಹಾಗೂ ಇವತ್ತು ಸಂಗನಹಳ್ಳಿಯಿಂದ ಉಪ್ಪುಂದವರೆಗೆ, ಉಪ್ಪುಂದದಿಂದ ಮತ್ತೆ ಆರು ಇದು ನಮ್ಮ ಮಾರ್ ಡ್ಯಾಮ್ ರಸ್ತೆಯವರೆಗೂ ಡಾಂಬರೀಕರಣ ಕೆಲಸ ಪ್ರಾರಂಭ ಆಗಿದೆ. ಮಾಡ್ತಾ ಇದ್ದಾರೆ, ಪ್ರಾರಂಭ ಆಗಿದೆ. ಇದರ ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳು, ಆ ಎಂಬತ್ತು ಲಕ್ಷ ರಸ್ತೆಯ ಶಂಕುಸ್ಥಾಪನೆ ಮತ್ತು ಈ ಒಂದು ಹೈಮಾಸ್ನ ಉದ್ಘಾಟನೆ ಸಮಾರಂಭದ ಆಸೀನರಾಗಿರ್ತಕ್ಕಂಥ ಈ ಗ್ರಾಮ ಪಂಚಾಯತ್ ಸದಸ್ಯರ ತಾವೆಲ್ಲ ಕೂಡ ಭಾಳ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡಿದ್ದೀರಿ. ಇವತ್ತು ಈ ರಸ್ ಈ ಗ್ರಾಮದಲ್ಲಿ ಒಂದು ಹೈಮಾಸ್ ದೀಪವನ್ನು ಉದ್ಘಾಟನೆ ಮಾಡಿದ್ದೇನೆ ಮತ್ತು ಎಂಬತ್ತು ಲಕ್ಷ ರೂಪಾಯಿಗಳಲ್ಲಿ ಈ ರಸ್ತೆ ಶಂಕುಸ್ಥಾಪನೆಯನ್ನು ಮಾಡಿ ಕಾಮಗಾರಿ ಪ್ರಾರಂಭ ಮಾಡಿದ್ದೇನೆ. ಈ ಕೊಂಡಳ್ಳಿ ಗ್ರಾಮದಲ್ಲಿ ಯಾವತ್ತೂ ಮತ ಕಡಿಮೆ ಆಗಿದೆ. ಇಲ್ಲಿ ಎಲ್ಲ ಬಾಂಧವರು, ಲಿಂಗಾಯತ ಬಾಂಧವರಾಗಿ, ಹರಿಜನ ಬಾಂಧವರಾಗಿ, ಎಲ್ಲ ಸಮುದಾಯದವರು ಕೂಡ ನನಗೆ ಇಲ್ಲಿ ಮತವನ್ನು ಎಲ್ಲ ಕಾಲದಲ್ಲೂ ಕೊಟ್ಟಿದ್ದಾರೆ. ನಾನು ಹಾಗೇನೆ, ನನ್ನ ಶಾಸಕ ಆದಮೇಲೆ ಈ ಗ್ರಾಮಕ್ಕೆ ರಸ್ತೆಗಳೇ ಇರಲಿಲ್ಲ. ಸಿಮೆಂಟ್ ರಸ್ತೆಗಳು, ಫಿಲ್ಟ್ರು, ಇವತ್ತು ಐಮಾಸು, ಬೂದಿಗುಡ್ಡೆ ರಸ್ತೆ, ಸಂಗನೆ ರಸ್ತೆ ಎಲ್ಲವನ್ನು ಮಾಡಿ ಅಂಬೇಡ್ಕರ್ ಭವನ ಮತ್ತು ಬಸ್ ಮಾಡಿಕೊಟ್ಟಿದ್ದೀನಿ, ಸೊಸೈಟಿ ಕೊಟ್ಟಿದ್ದೀನಿ. ನೀವೇನೇನು ಕೇಳಿದ್ರು ಎಲ್ಲವನ್ನೂ ಕೊಟ್ಟಿದ್ದೇನೆ.
ಇವಾಗ ಆರು ತಿಂಗಳಾಗಿತ್ತು ಸರ್, ಅದು ಅದು ಫಿಲ್ಟರ್ ನಿಂತಾಗೆ ಅದು ಇಲ್ಲ.
ಇದೆಯಾ ಇಲ್ಲ? ಫಿಲ್ಟರ್ ಈಗ
ಇಲ್ಲ.
ಕಾಲು ಮುರಿದೋಗಿದೆಯಾ ನನಗೆ?
ಹಾಂ.
ನೋಡಪ್ಪ, ಆ ಬಿಡು, ಬೇರೆ ಬಿಡು ರಮೇಶ.
ಹಾಂ.